ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಬಯಲು ರಂಗಮಂದಿರದ ಬಳಿ ಇದೇ ಜನವರಿ ಹತ್ತರಂದು ಶನಿವಾರದಂದು ಬೆಂಗಳೂರು ಸಪ್ತಗಿರಿ ಆಸ್ಪತ್ರೆ ಹಾಗೂ ಜೈ ಭಾರತ್ ಟ್ರಸ್ಟ್ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಜೈ ಭಾರತ್ ಟ್ರಸ್ಟ್ನ ಮುಖಂಡ ಕೆಲಕೋಟೆ ಅಹಮದ್ ಅಲಿ ಅವರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ಕರೆ ನೀಡಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಪಟ್ಟಣದ ಬಯಲು ರಂಗಮಂದಿರದ ಬಳಿ ಹೃದಯ ರೋಗ, ಕ್ಯಾನ್ಸರ್, ನರರೋಗ, ಮೂತ್ರಪಿಂಡದಲ್ಲಿ ಕಲ್ಲಿನ ರೋಗ ಸೇರಿದಂತೆ ಇತರೆ ರೋಗದ ನುರಿತ ವೈದ್ಯ ತಜ್ಞರು ಆಗಮಿಸಲಿದ್ದು, ತಾಲೂಕಿನ ಸಂಬಂಧಿತ ಕಾಯಿಲೆಯುಳ್ಳ ರೋಗಿಗಳು ತಪಾಸಣೆಯಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳಬೇಕೆಂದು ವೈದ್ಯ ತಜ್ಞರ ತಂಡ ಆಗಮಿಸಲಿದೆ. ಶಿಬಿರದಲ್ಲಿ ಆಯ್ಕೆಯಾದವರಿಗೆ ಹೆಚ್ಚಿನ ಚಿಕಿತ್ಸೆಗೆ ಉಚಿತವಾಗಿ ಕರೆದೊಯ್ಯಲಾಗುವುದು ಎಂದರು.
ಟ್ರಸ್ಟ್ ವತಿಯಿಂದ ಈ ಮೊದಲನೇ ಬಾರಿ ನಾವು ಆರೋಗ್ಯ ತಪಾಸಣಾ ಶಿಬಿರವನ್ನು ಹತ್ತನೇ ತಾರೀಕು ಪ್ರಾರಂಭ ಮಾಡ್ತಿದ್ದೀವಿ. ಅದಕ್ಕೆ ಎಲ್ಲ ತಾಲೂಕಿನ ಜನ ಇದರ ಸದುಪಯೋಗ ಪಡ್ಕೊಳ್ಳಿ ಅಂತೇಳಿ ನಾವು ಮಾಧ್ಯಮದವ್ರಿಗೆ ಮಾಧ್ಯಮದವ್ರ ಮುಖಾಂತರ ಅಥವಾ ತಿಳಿಸಿದ್ರೆ ಇನ್ನೂ ಹೆಚ್ಚಿನ ಜನ ಇದಕ್ಕೆ ಆ, ಬಂದು ಆ, ಅದು ಸದುಪಯೋಗ ಪಡ್ಕೊಂತಾರೆ ಅಂತೇಳಿ ಪ್ರೆಸ್ ಮೀಟನ್ನು ಮಾಡ್ತಿದ್ದೀವಿ. ಹತ್- ಹತ್ತು ಗಂಟೆಯಿಂದ ಮೂರು ಗಂಟೆ ತನಕ ಇದು ಶಿಬಿರ ಇರುತ್ತೆ. ಇದರಲ್ಲಿ ಹಾರ್ಟಿನ ಪ್ರಾಬ್ಲಮ್ ಇರ್ತಕ್ಕಂಥವ್ರು ಹೃದಯ ತಜ್ಞರು ಬರ್ತಾರೆ, ಆಮೇಲೆ ಕಿಡ್ನಿ, ಆಮೇಲೆ ನರರೋಗ ತಜ್ಞರು, ಕ್ಯಾನ್ಸರ್ ಡಾಕ್ಟರ್ಸು, ಫೈಲ್ಸು, ಈ ಎಲ್ಲ ಡಾಕ್ಟರ್ಸ್ಗಳು ನುರಿತ ವೈದ್ಯರು. ಅದು ಸಪ್ತಗಿರಿ ಹಾಸ್ಪಿಟ್ಲು ಬಹಳ ದೊಡ್ಡ ಹಾಸ್ಪಿಟ್ಲು, ಅದರಲ್ಲಿ ಒಳ್ಳೊಳ್ಳೆ ಡಾಕ್ಟರ್ಗಳಿದ್ದಾರೆ. ಆಮೇಲೆ ನಮ್ಮ ತಾಲೂಕಿನಲ್ಲೂ ಬಹಳ ಜನ ಕರ್ಕೊಂಡು ಹೋಗಿದ್ದೀವಿ ನಾವು, ವೈಯಕ್ತಿಕವಾಗಿ ಒಬ್ಬೊಬ್ಬರು ಇಬ್ಬಿಬ್ಬರು ಹೋಗಿದ್ದೀವಿ. ಇದು ಶಿಬಿರದ ಮುಖಾಂತರ ಆದ್ರೆ ಅವರು ಒಂದು ಬಸ್ ಎಷ್ಟು ಜನ ಒಂದ್ ನಲ್ವತ್ತು ಜನ ತನಕ ಪೇಷಂಟ್ ಬಹಳ ಸೀರಿಯಸ್ ಇದ್ರೆ ಇಲ್ಲಿಂದ ಬಸ್ ಇಲ್ಲಿಂದ ಕರ್ಕೊಂಡು ಹೋಗಿ ಅವ್ರನ್ನ ತೋರಿಸಿ ಮತ್ತೆ ಅದೇ ಬಸ್ ಕರ್ಕೊಂಡ್ ಬಂದು ಬಿಡೋಂತ ಕೆಲಸ ಆಗುತ್ತೆ. ಇಲ್ಲಿ ನಾವು ಪೇಷಂಟ್ ಹೆಚ್ಚಿಗೆ ಬಹಳ ಸೀರಿಯಸ್ ಇರೋರಿದ್ರೆ ಅದನ್ನ ಕೆಲಸ ಮಾಡ್ತಾರಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಗೋಷ್ಠಿಯಲ್ಲಿ ಜೈ ಭಾರತ್ ಟ್ರಸ್ಟ್ನ ಕಾರ್ಯದರ್ಶಿ ಬರ್ಕತ್ ಅಲಿ, ಅನ್ವರ್ ಇದ್ದರು.